ಕಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಯುವ ಮುಖಂಡರಾದ ಚಿಕ್ಕ ನಾಗಮಂಗಲ ಗುರು ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನ ಆನೇಕಲ್ ಪಟ್ಟಣದ ಅಂಬೇಡ್ಕರ್ ಗ್ರಂಥಾಲಯದ ಆವರಣದಲ್ಲಿ ಇರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖೇನ ಹಾಗೂ ಆನೇಕಲ್ ಪಟ್ಟಣದ ಶ್ರೀ ಶನೀಶ್ವರ ಸ್ವಾಮಿ ದೇವಸ್ಥಾನದ ಸಮೀಪ ಇರುವ ಸ್ನೇಹ ಭಾರತಿ ಬುದ್ದಿ ಚೇತನ ಮಕ್ಕಳ ಉಚಿತ ವಸತಿಯುತ ಪಾಠಶಾಲೆಯಲ್ಲಿ ಒಂದು ದಿನದ ಊಟದ ವ್ಯವಸ್ಥೆ ಮಾಡುವ ಮುಖೇನ ಸಮಾಜ ಸೇವಕರಾದ ಚಿಕ್ಕ ನಾಗಮಂಗಲ ಗುರು ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಸಮಾಜ ಸೇವಕರಾದ ಕರ್ಪೂರು ಗ್ರಾಮ ಪಂಚಾಯತಿ ಸದಸ್ಯ ಹಾಲ್ದಿನಹಳ್ಳಿ ಮುನಿರಾಜು ಶೆಟ್ಟಿ ಆನೇಕಲ್ ಪುರಸಭಾ ಸದಸ್ಯರಾದ ಚೇತನ್ ಬಿ ನಾಗರಾಜು ಕರ್ಪೂರು ಬನ್ನು ಮಂಜು ವಿಎಸ್ಎಸ್ಎಸ್ಎನ್ ಬ್ಯಾಂಕ್ನ ಅಧ್ಯಕ್ಷರಾದ ಚಿಕ್ಕಹಾಗಡೆ ತಿಲಕ್ ಗೌಡ ಚಿಕ್ಕಹಾಗಡೆ ಡಿಎಸ್ಎಸ್ ವೆಂಕಟೇಶ್ ಮೂರ್ತಿ ವಿಎಸ್ಎಸ್ಎಸ್ಎನ್ ಬ್ಯಾಂಕ್ನ ನಿರ್ದೇಶಕರಾದ ಕರ್ಪೂರು ನವೀನ್ ಹರೇಹಳ್ಳಿ ಮಂಜು ಆನೇಕಲ್ ದೇವಿ ಪ್ರಸಾದ್ ಚಿಟ್ಟಿ ಹಾಲ್ದೇನಹಳ್ಳಿ ಗೌಡ ಮಂಚನಹಳ್ಳಿ ರಾಜು ಡಿಕೆ ಚಂದ್ರು ಕಾಂತರಾಜ್ ಮನು ಹಾಗೂ ಚಿಕ್ಕನಾಗಮಂಗಲ ಗುರು ಹಿತೈಷಿ ಬಳಗ ಮತ್ತು ಸ್ನೇಹಿತರು ಭಾಗವಹಿಸಿದ್ದರು ಶುಭ ಸುದಿನ ಈ ಸುದಿನ ನಿನ್ನ ಜನುಮದಿನ ಹಳೆಯದು ಮರೆಯಲಿ ಹೊಸತಿನಲ್ಲಿ ಈ ಜೀವನ ನಲಿಯಲಿ ಹರುಷದಲ್ಲಿ ప్రీతి రీతి అంగే కన్నను తెవ జ్యోతి నిమ్మయ ప్రీతి హూవిన రీతి అంగే కన్నను తెవ జ్యోతి కల్న మనసను కరగలుమే పాప తొలవుదు ప్రీతి చిల్లుమే ಬಾಳಿನ ಹಾಡು ದೇವರು ಇಲ್ಲದ ಗುಡಿಯೊಲು ನೋಡು ಪ್ರೀತಿಯು ಇಲ್ಲದ ಬಾಳಿನ ಹಾಡು ದೇವರು ಇಲ್ಲದ ಗುಡಿಯೊಲು ನೋಡು ನಿಮ್ಮನು ನೀಡಿತು ದೈವವು ನನಗೆ ನನ್ನಯ ಯಾನವು ಮೀಸಲು ನಿಮಗೆ ದಿನ ನಿನ್ನ ಜನುಮದಿನ ದಿನ ಸಂತೋಷದ ಶುಭ ಸುದಿನ ನಿನ್ನ ಜನುಮ ದಿನ ಹಳೆಯದು ಮರೆಯಲಿ ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ

ಸಂತೋಷದ ಶುಭ ಸುದಿನ ಈ ಸುದಿನ ನಿನ್ನ ಜನ್ಮದಿನ ಹಳೆಯದು ಮರೆಯಲಿ ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ ప్రీతి కన్నను అంగే కెరస్యోతి నిమ్మయ ప్రీతి హూవిన రీతి అందగే కన్నను తెవ జ్యోతి కల్లిన మనసను కరగలు పాప తొలవు ప్రీధియే ಹಾಡು ದೇವರು ಇಲ್ಲದ ಗುಡಿಯಲು ನೋಡು ಪ್ರೀತಿಯು ಇಲ್ಲದ ಬಾಳಿನ ಹಾಡು ದೇವರು ಇಲ್ಲದ ಗುರಿಯೊನು ನೋಡು ನಿಮ್ಮನ್ನು ನೀಡಿತು ದೈವವು ನನಗೆ ನನ್ನಯ ಯಾನವು ಮೀಸಲು ನಿಮಗೆ ಈ ಚಿಕ್ನ ಚಿಕ್ಕನಾಗಮಗಳ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವೆಂಕಟೇಶ್ ಅಲೆಯ ಗುರೂರವರು ಗುರುವೂರಾಗಿ ಚಿರಪರಿತರಾಗಿದ್ದಾರೆ ಅವರು ಎಲ್ಲ ಜನಾಂಗಗಳ ಜೊತೆಯಲ್ಲಿ ಶಾಂತಿಯುತವಾಗಿ ಸೌಹಾರ್ದಿತವಾಗಿ ಸ್ನೇಹಪರವಾಗಿ ಇರುವಂಥ ವ್ಯಕ್ತಿ ಇಂತಹ ವ್ಯಕ್ತಿಗಳು ಸಮಾಜಕ್ಕೆ ತುಂಬಾ ಅವಶ್ಯಕತೆ ಇದೆ ಇಂತಹ ವ್ಯಕ್ತಿಯ ಜನ್ಮ ಆಚರಣೆ ಮಾಡ್ಕೊಳ್ತಾ ಇರೋದು ತುಂಬಾ ಸಂತೋಷದ ವಿಚಾರ ಇವರನ್ನ ಹೆತ್ತ ತಂದೆ ತಾಯಿಗಳ ಋಣವನ್ನು ತೀರಿಸೋ ಶಕ್ತಿ ಭಗವಂತ ಇವರು ಕೊಡಲಿ ಇವರ ಹೆಸರು ಇನ್ನೂ ಕೀರ್ತಿವಂತವಾಗಲಿ ಅಂತ ನಾನು ಭಗವಂತನಲ್ಲಿ ಆಶಿಸ್ತಾ ಇದ್ದೇನೆ ಭಗವಂತ ಒಳ್ಳೇದು ಮಾಡಲಿ ಶಾಂತಿಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಚಿಕ್ಕನಾಮಂಕಟೇಶ್ವರ್ಣ ಗುರು ಅವರಿಗೆ ಪುನಃ ಹುಟ್ಟುಹಬ್ಬದ ಶುಭಾಶಯಗಳು ಈ ದಿನ ಅವರ ಹುಟ್ಟುಹಬ್ಬದಂದು ಸರಳವಾಗಿ ಈ ಸ್ನೇಹಿತರ ಜೊತೆಗೂಡಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸ್ಕೊಂಡು ಅವರು ಈ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಮಾನಗಳು ಸಿಗಲಿ ಒಳ್ಳೆಯ ಭವಿಷ್ಯ ರೂಪವಾಗಲಿ ರೂಪುಗೊಳ್ಳಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾರೆ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಚಿಕ್ಕನಾಗಮಂಗ್ಳದ ಗುರು ವೆಂಕಟೇಶ್ ಅವರ ಜನ್ಮ ದಿನ ದಿನಾಚರಣೆಯನ್ನು ಇಂದು ಸ್ನೇಹ ಶಿಕ್ಷಣ ಸಂಸ್ಥೆಯ ಮಕ್ಕಳಿಗೆ ಬುದ್ಧಿಮಾಂದ್ಯ ಮಕ್ಕಳಿಗೆ ತಿಂಡಿ ಕೊಡುವ ಮುಖಾಂತರ ಸರಳವಾಗಿ ಆಚರಣೆ ಮಾಡಲಾಗಿದೆ ಯುವಕರಿಗೆ ಸದಾ ಬೆನ್ನೆಲುಬಾಗಿ ನಿಂತಿರತಕ್ಕಂಥ ನಮ್ಮ ತಾಲೂಕಿನ ನಮ್ಮ ಯುವ ಮುಖಂಡರು ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ಚಿಕ್ಕನಾಗಮಂಗ್ಲ ಗುರು ಅವರ ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಬೆಳೀಲಿ ಅಂತ ಆರೈಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ ಈ ದಿನ ನಮ್ಮ ಆನೆಕಲ್ ತಾಲೂಕಿನ ಯುವಕರ ಆಶಾಕಿರಣ ಹಾಗೂ ಯುವಕರ ಸ್ಫೂರ್ತಿ ಚೇತನಾದಂತಹ ನಮ್ಮ ಚಿಕ್ಕಮಗಳ ಗುರು ವೆಂಕಟೇಶಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ ಅವ್ರಿಗೆ ಭಗವಂತ ಇನ್ನೂ ಉತ್ತಮವಾಗಿ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ಉತ್ತಮವಾದ ಸ್ಥಾನಮಾನಗಳು ಈ ತಾಲೂಕಲ್ಲಿ ಲಭಿಸಲಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರಲ್ಲಿ ಸ್ಫೂರ್ತಿ ಚೇತನರಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ ಅವ್ರಿಗೆ ಭಗವಂತ ಅತಿ ಶೀಘ್ರದಲ್ಲೇ ಮುಂಬರುವಂತಹ ಅಧಿಕಾರವನ್ನೆಲ್ಲ ಅವರಿಗೆ ಕೊಡಲಿ ಅಂತ ಭಗವನ್ ಭಗವಂತಲ್ಲಿ ಕೇಳ್ಕೊಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೊಡ್ತೇನೆ ನನ್ನ ಈ ಒಂದು ಹುಟ್ಟುಹಬ್ಬಕ್ಕೆ ನನ್ನನ್ನು ಅನಕನಲ್ಲಿ ನನ್ನ ಸ್ನೇಹಿತ ಬಳಗ ಬರಮಾಡಿಕೊಂಡು ಈ ಒಂದು ಅನಾಥಾಶ್ರಮದಲ್ಲಿ ಬೆಳಗಿನ ಉಪಹಾರ ಕಾರ್ಯಕ್ರಮವನ್ನು ಏರ್ಪಡಿಸಿ ಸರಳವಾಗಿ ಆಚರಣೆ ಮಾಡಿದಂತ ಎಲ್ಲ ನನ್ನ ಸ್ನೇಹಿತ ವೃಂದದವರಿಗೆ ಈ ನನ್ನ ಒಂದು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹರಿಸಲಿಕ್ಕೆ ಇಚ್ಛೆ ಮಾಡ್ತಾನೆ ಹಾಗೆ ನನ್ನ ಒಂದು ಈ ಜನ್ಮದಿನಕ್ಕೆ ಶುಭಾಶಯವನ್ನು ಕೊಡ್ತಕ್ಕಂಥ ಫೇಸ್ಬುಕ್ ಆಗಲಿ ಎಲ್ಲ ರೀತಿಯಲ್ಲಿ ಶುಭಾಶಯ ಕೋರದಂಥ ಎಲ್ರಿಗೂ ನಾನು ಈ ಒಂದು ಮುಗಳ ಮುಖಾಂತರ ಧನ್ಯವಾದಗಳನ್ನು ಹರಿಸ್ಕೊಳ್ಲಿಕ್ಕೆ ಇಷ್ಟಪಡ್ತಿದ್ದೇನೆ ಹೆಚ್ಚಿನ ಗುರುಗಳಾದಂಥ ಮತ್ತು ಇದೇ ಆನೇಕಲ್ ತಾಲೂಕಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದಂಥ ವೆಂಕಟೇಶ್ ಗುರು ಅವರವ್ರಿಗೆ ಇವತ್ತು ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇವತ್ತು ಏನಪ್ಪ ಅಂದರೆ ಕಾರ್ಯಕ್ರಮಗಳು ಎಲ್ಲಂದ್ರಲ್ಲಿ ಮಾಡ್ಕೊಂಬರ್ತಾರೆ ಆದರೆ ಇವತ್ತು ನಮ್ಮ ಶೋಷಿತ ಶೋಷಿತವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಅವರ ಭವಿಷ್ಯ ಮತ್ತು ಅವರ ಆರೋಗ್ಯದ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಳಗಿನ ಉಪಹಾರವನ್ನು ಸ್ನೇಹ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ಹೊತ್ತಿಗೆ ಬಂದು ಬೆಳಗಿನ ಉಪಹಾರವನ್ನು ಸಲ್ಲಿಸಿ ಇದು ಮಾದರಿಯಾಗಿ ಒಂದು ಸಾಧಾರಣವಾಗಿ ಇವತ್ತು ಈ ಹುಟ್ಟು ಹಬ್ಬವನ್ನು ಅವರಿಗೆ ತುಂಬು ಹೃದಯದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲಿ ಮತ್ತು ಮೊನ್ನೆ ಎಲ್ಲರೂ ನಮ್ಮ ಆತ್ಮೀಯರು ನಮ್ಮ ಸ್ನೇಹಿತರು ಎಲ್ಲ ಒಗ್ಗೂಡಿ ಅವರ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಇದೇ ರೀತಿ ಅವರು ನಮ್ಮ ಮೇಲಿನ ಉನ್ನತ ಮಟ್ಟಕ್ಕೆ ಏರಿ ನಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ಬೆಳೆಸುತ್ತಾ ಅವರ ಶ್ರೀರಕ್ಷೆ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಹಿತೈಷಿಗಳು ಮತ್ತು ನನ್ನ ಸಹೋದರ ಸಮ್ಮನಾದಂತಹ ವೆಂಕಟೇಶ್ ಗುರು ಚಿಕ್ಕನಾಗಮಂಗ್ಲ ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಈ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆ ಏನಿದೆ ಅಲ್ಲಿ ಸುಮಾರು ಒಂದು ನಲವತ್ತೈದು ಮಕ್ಕಳಿದ್ದಾರೆ ಬುದ್ಧಿಮಾನ್ಯ ಮಕ್ಕಳು ಅವರಿಗೆ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಸಹ ನಮ್ಮ ಚೇತನವರು ಅವರು ಎಲ್ಲ ವ್ಯವಸ್ಥೆ ಮಾಡಿ ನಮ್ಮ ಗುರುವರ ಹುಟ್ಟುಹಬ್ಬನ ವಿಶೇಷವಾಗಿ ಆ ಒಂದು ಸಂಸ್ಥೆಯಲ್ಲಿ ಈ ದಿನ ಆಚರಣೆ ಮಾಡಿ ಆ ಮಕ್ಕಳಿಗೆಲ್ಲ ಒಂದು ಸ್ವೀಟು ಮತ್ತು ಎಲ್ಲ ಬಡಿಸಿ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಸಣ್ಣ ಒಂದು ಸಹಾಯವನ್ನು ಮಾಡಿ ಆ ಮಕ್ಕಳಿಗೆ ಊಟ ವ್ಯವಸ್ಥೆಯನ್ನು ಮಾಡಿರೋದಕ್ಕೆ ಮೊದಲನೇದಾಗಿ ನಾನು ಗುರು ಮತ್ತು ಅವರ ಹಿತೈಷಿ ಬಳಗಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಗುರುವರ ಹುಟ್ಟುಹಬ್ಬ ಏನಿದೆ ಈ ಹುಟ್ಟುಹಬ್ಬ ಇನ್ನೂ ಈ ಥರ ನೂರಾರು ಹುಟ್ಟುಹಬ್ಬಗಳನ್ನ ಅವರು ಆಚರಿಸ್ಕೊಳ್ಳಿ you <laughs> ಮತ್ತು ಇನ್ನೂ ಉನ್ನತವಾದ ಹುದ್ದೆಗಳನ್ನು ಅವರು ಅಲಂಕರಿಸಲಿ ಅಂತ ಹೇಳ್ಬಿಟ್ಟು ನಾನು ಈ ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸ್ನೇಹಿತರೆ ಮತ್ತೊಮ್ಮೆ ಮಗದೊಮ್ಮೆ ಗುರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಭೀಮ್ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ತಾಲೂಕು ನಾಯಕರಾದ ಶ್ರೀ ಗುರು ಅವರ ಹುಟ್ಟುಹಬ್ಬದ ಶುಭಾಶಯಗಳು ಸಾಕಲ್ಲ ಶಾಂತಿಪುರ ಗ್ರಾಮದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂಥ ಚಿಕ್ಕನಮಂಗ್ಲದ ವೆಂಕಟೇಶ್ ಅವರು ಹಾಗೂ ಗುರುವಣ್ಣನವರಿಗೆ ಹೃತ್ಪೂರ್ತಕ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರ ಕುಟುಂಬ ಚೆನ್ನಾಗಿದೆ ಜೆ ಬಿ ಸಹೋದರ ಎಂ ವೆಂಕಟೇಶ್ ಗುರು ಇವರ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತಾ ಇವರು ಬರ್ತ್ಡೇ ಮಾಡೋದಕ್ಕಿಂತ ಈ ತಾಲೂಕಿನ ಈ ಕ್ಷೇತ್ರದ ಮುಂದಿನ ಶಾಸಕರಾಗಿ ಆಗಬೇಕಂತ ನನ್ನ ಬಯಕೆ ಸುಮ್ಮನೆ ಬಂದ್ಬಿಟ್ಟು ಈಗ ನಾವು ಬರ್ತ್ಡೇಗಳು ಮಾಡ್ಕೊಂಡು ಹೋಗೋದಕ್ಕಿಂತಲೂ ಈ ಸಾಮಾಜಿಕ ಒಳ್ಳೆ ಕೊಡುಗೋ ಕೊಡು ಕೊಡುಗೆ ಕೊಡಬೇಕಂತ ಹೇಳಿದ್ರೆ ಇನ್ನು ಯುವಕರು ಇದ್ದಾರೆ ಮುಂದಿನ ದಿನಗಳಲ್ಲಿ ಏನು ಯಾವುದೇ ಪಾರ್ಟಿನಲ್ಲಿ ಇದ್ದರೂ ಸಹ ಅವರು ಮುಂದೆ ಶಾಸಕರಾಗಬೇಕಂತ ಸಂದರ್ಭದಲ್ಲಿ ನಾನು ಹೇಳ್ತಾ ಮುಂದೆ ಇನ್ನು ಮೂರು ವರ್ಷ ಎಲೆಕ್ಷನ್ ಇದೆ ಅದರ ಒಳಗಾಗಿ ಇವರು ಎಮ್ ಎಲ್ ಎಗೆ ಕಾಂಟ್ಯಾಕ್ಟ್ ಮಾಡಬೇಕಂತ ಸಂದರ್ಭದಲ್ಲಿ ಹೇಳ್ತಿದ್ದ ಅದೇ ರೀತಿಯಲ್ಲಿ ಇವರು ಆರೋಗ್ಯ ಐಶ್ವರ್ಯ ಇನ್ನೂ ವೃದ್ಧಿಯಾಗಲಿ ಈ ಸಮಾಜಕ್ಕಿನ್ನೂ ಒಳ್ಳೆಯ ಕೊಡುಗೆ ಕೊಡಲಿ ಅಂತ ಸಂದರ್ಭದಲ್ಲಿ ಹೇಳ್ತೀನಿ ಅವ್ರ ಹುಟ್ಟೊಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ ಜೆ ಬಿ